Hello friends, welcome back to Akshata Bagalkot YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ಇವತ್ತು ನಿಮ್ಮೆಲ್ರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೇರ್ ಕೇರ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಂದು ಫಸ್ಟು long hair ಇತ್ತಲ್ವ, ಅವಾಗ ಎಲ್ಲರೂ ಕೇಳ್ತಾಯಿದ್ರು, ಯಾವ ಆಯಿಲ್ ಅಪ್ಲೈ ಮಾಡ್ತೀರಾ, ಯಾವ ಶಾಂಪು ಯೂಸ್ ಮಾಡ್ತೀರಾ, ಹೇಗೆ ಹೇಗೆ ಎಷ್ಟು ದಪ್ಪ ಬೆಳೆದಿದೆ ಕೂದಲು, ಎಷ್ಟು ಉದ್ದ ಇದೆ ಅಂತ ಕೇಳ್ತಾಯಿದ್ರು. ಸೊ ಅವಾಗ ನನಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲರೂ ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಯಾವ ಥರ ಆಯಿಲ್ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ವೀಡಿಯೋ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ.
ಈ ಥರ ಎರಡು ಅಲೋವೆರಾನ ತಗೊಂಡು ನನ್ನ ನಮ್ಮ ಹೇರ್ಸ್ಗೆ ಎಷ್ಟು ಬೇಕೋ ಅಷ್ಟು ನಾವು ಅಲೋವೆರಾನ ತೊಗೊಂಡು ಕಟ್ ಮಾಡ್ಕೋಬೇಕು. ಅದ್ರ ಒಳಗಡೆ ಇರೋ ರಸನ ಮಾತ್ರ ನಾವು ತಗೋಬೇಕು. ಈ ಥರ ತಕ್ಕೊಂಡು ನಾವು ಅದು ಫುಲ್ ಎಲ್ಲ ಬೇರ್ಪಡಿಸ್ಬೇಕು, ಫುಲ್ ರಸ ಮಾತ್ರನೇ ತೆಗಿಬೇಕು ಅದರಲ್ಲಿ. ಇಲ್ಲಿ ನನಗೆ ನಮ್ಮ ಅತ್ತೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಅದು ನನಗೆ ಅಷ್ಟು ತೆಗಿಯೋಕ್ಕೆ ಬರದೇ ಇರೋದಕ್ಕೆ ನಮ್ಮ ಅತ್ತೆ ಸ್ವಲ್ಪ ತೆಗಿತಾರೆ ಅದರಲ್ಲಿ ಬೇಗನೆ. ಅದಕ್ಕೆ ಅವ್ರಿಗೂ ಅವ್ರ ಹತ್ರನೇ ನಾನು ತೆಗಿಸಿ, ಅವ್ರ ಹತ್ರ ನಾನು ನಾನು ಮಾಡ್ತಾಯಿದ್ದರೆ ವೀಡಿಯೋ ಮಾಡೋರು ಯಾರೂ ಇಲ್ಲ ಅಂದ್ಕೊಂಡು ಅದಕ್ಕೆ ಅವ್ರ ಹತ್ರ ಇದು ಮಾಡಿಸ್ತಾ ಇದ್ದೀನಿ ನಾನು ವೀಡಿಯೋ ಮಾಡಿಕೊಂಡು. ಫುಲ್ ಇದೆಲ್ಲ ತೆಗೆದ್ಮೇಲೆ ಈ ಥರ ಕಾಣಿಸುತ್ತೆ ಇದು. ಒಂದು ಪಾತ್ರೆನ ಸಿಮ್ಮಲ್ಲಿ ಗ್ಯಾಸ್ ಇಟ್ಬಿಟ್ಟು, ಆ ಸಿಮ್ಮಲ್ಲಿರೋ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ನಮ್ಮ ನಾವು ಯಾವ ಆಯಿಲ್ನ ಯೂಸ್ ಮಾಡ್ತೀವಿ, ನಾನು ಕೊಕೊನಟ್ ಆಯಿಲ್ ಯೂಸ್ ಮಾಡೋದ್ರಿಂದ ನಾನು ಅದನ್ನೇ ಯೂಸ್ ಮಾಡ್ತೀನಿ. ಸೊ ನೀವು ಏನೋ ಬೇರೆ ಆಯಿಲ್ ಏನಾದರೂ ಯೂಸ್ ಮಾಡಿದ್ರೆ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಅದು ಸ್ವಲ್ಪ ಸಿ ಸ್ವಲ್ಪ ಬಿಸಿ ಆಗಬೇಕು. ನನಗಿಲ್ಲಿ ನಮ್ಮ ಅತ್ತೆಗೂ ನನಗೂ ಬೇಕಾಗಿರೋದ್ರಿಂದ ನಾನು ಸ್ವಲ್ಪ ಇಲ್ಲಿ ಜಾಸ್ತಿನೇ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಇನ್ನೂ ಜಾಸ್ತಿ ಹಾಕ್ಕೊಂಡು ನೀವು ಮಾಡಿ ತೆಗೆದಿಕ್ಕೋಬೋದು, ಡೈಲಿ ಯೂಸ್ ಮಾಡ್ಬೋದು ಈ ಥರ ನೀವು ಮಾಡಿಕೊಂಡು. ಓಕೆ, ನಾನಿವಾಗ ಇದಕ್ಕೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನಿವಾಗ ಸ್ವಲ್ಪ ನಾವು ಕರಿಬೇವು, ನಾವು ಎಣ್ಣೆ ಎಷ್ಟು ತೊಗೊಂಡಿರ್ತೀವೋ ಅದ್ರ ತಕ್ಕಂತೆ ನಾವು ಕರಿಬೇವು ಸ್ವಲ್ಪ ತಗೊಂಡು ಸ್ವಲ್ಪ ಕುದಿ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾವು ಹಾಕಬೇಕು. ಈ ಥರ ಮುಚ್ಚೋದ್ರಿಂದ ಸೈಡಲ್ಲಿ ಗ್ಯಾಸ್ ಎಲ್ಲ ಏನು ಗಲೀಜಾಗಲ್ಲ ಅಂಥೇಳಿ ನಾನು ಈ ಥರ ಮಾಡ್ತೀನಿ. ಮೆಂತ್ಯಕಾಳು ಹಾಕಬೇಕು ನೆಕ್ಸ್ಟು. ಕರಿಬೇವು ಆದಮೇಲೆ ಮೆಂತ್ಯಕಾಳು ಹಾಕಬೇಕು. ಅದು ನಾನು ಸ್ವಲ್ಪ ಜಾಸ್ತಿ ಬಿಸಿಯಾಗಿತ್ತು ಅಂತೇಳಿ ಸ್ವಲ್ಪ ಗ್ಯಾಸ್ನ ಆಫ್ ಮಾಡಿದ್ದೆ ನಾನು. ಅದು ಫುಲ್ ಬಿಸಿ ಇರೋ ಹಾಕಬೇಕಿತ್ತು, ಸ್ವಲ್ಪ ಆರಿದ ಮೇಲೆ ನಾನು ಹಾಕಿದ್ದೀನಿ. ಆದರೆ ನೀವು ಸ್ವಲ್ಪ ಬಿಸಿ ಆದಮೇಲೆ ನೀವು ಹಾಕೋಬೇಕು. ಸ್ವಲ್ಪ ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಅಂದರೆ ಅದರ ಫುಲ್ ರಸ ಎಲ್ಲ ನಾವು ಕರಿಬೇವು ಮತ್ತು ಮೆಂತ್ಯಕಾಳು ರಸ ಏನೈತಿ ಅದೆಲ್ಲ ಬಿಡಬೇಕಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಬಿಸಿ ಮಾಡಬೇಕು. ಈ ಥರ ನಾವು ಎರಡೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದ್ರಿಂದ ಅದರ ಆಯಿಲ್ ಏನು ಇರುತ್ತೆ ಅದು ಆಯಿಲ್ ಜೊತೆ ಎಲ್ಲ ಮಿಕ್ಸ್ ಆಗುತ್ತೆ. ಫೈನಲ್ ಅಲೋವೆರಾ ನಾವು ಸೈಡ್ ಇಟ್ಕೊಂಡಿರ್ತೀವಲ್ವ, ಅದನ್ನು ಈ ಆಯಿಲ್ ಒಳಗಡೆ ಮಿಕ್ಸ್ ಮಾಡಬೇಕು.
ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸ್ವಲ್ಪ ಬೇಯಿಸಬೇಕು. ಅದು ಏನು ಅಂಟಂಟು ಇದೆಯಲ್ವ, ಈ ಥರ ನೋಡಿ ಅಂಟಂಟು ಇದೆಯಲ್ಲ, ಅದು ಅಂಟಂಟೆಲ್ಲ ಹೋಗಿ ಸ್ವಲ್ಪ ನೀರು ಆಯಿಲ್ ಥರ ಬರಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ಅದನ್ನು ಏನು ಮಿಕ್ಸ್ ಮಾಡ್ತಾ ಇರಬೇಕು, ಸಿಮ್ಮಲ್ಲಿಟ್ಟೇ ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ಚೆನ್ನಾಗಿ ಅದು ಬೇಯಬೇಕು. ಆವಾಗ ಅದರ ರಸ ಏನೈತೆ ಎಲ್ಲ ಬಿಟ್ಕೊಂಡು ಅವಾಗ ನಾವು ಅಂದರೆ ಸ್ವಲ್ಪ ಅದು ಅಂಟಂಟಿರೋದೆಲ್ಲ ನೀರಾಗಿ ಅಥವಾ ಆಯಿಲ್ ಥರ ಆಗಬೇಕು, ಅದು ಒಂಥರ ನೀರಾಗಿ ಬರಬೇಕು.
ಇವಾಗ ಯಾವ ಥರ ಆಯಿಲ್ ಯಾವ ಥರ ಬಂದಿದೆ, ಯಾವ ಥರ ಅಪ್ಲೈ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಆಯಿಲ್ ಬಂದು ಈ ಥರ ಈ ಥರ ಸ್ವಲ್ಪ ನೀರು ಎಣ್ಣೆ ಈ ಥರ ಇರುತ್ತೆ. ಯಾವ ಥರ ಅಪ್ಲೈ ಮಾಡೋದೆಲ್ಲ ಏನು ಮಾಡೋದು ಬೇಡ ಅಂದ್ಕೊತೀನಿ ವೀಡಿಯೋನ, ಯಾಕಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ ಯಾವ ಥರ ಅಪ್ಲೈ ಮಾಡೋದು ಅಂತ ಹೇಳಿ. ನಾನು ಇದಕ್ಕೂ ಮುಂಚೆ ನಾರ್ಮಲಾಗಿ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದಿದ್ದು. ಮಗನೇ ಈ ಕಡೆ ಬಾ. ಆಮೇಲೆ ಶಾಂಪು ಬಂದು ನಾನು ಡವ್ ಶಾಂಪೂ ಯೂಸ್ ಮಾಡೋದು. ಓಕೆ, ಇದು ಫುಲ್ ಎಲ್ಲ ಅಪ್ಲೈ ಮಾಡಿದ್ದಾದಮೇಲೆ ನಾನು ವೀಡಿಯೋ ಮಾಡ್ತೀನಿ. ಈ ಎಣ್ಣೆನ ನಾವು ಒಂದು ಸತಿ ಮಾಡಿ ಒಂದು ಮಂತ್ವರೆಗೂ ಯೂಸ್ ಮಾಡ್ಕೋಬೋದು. ಒಂದು ಮಂತ್ವರೆಗೂ ಯೂಸ್ ಮಾಡಿಕೊಂಡ್ರು ಇಟ್ಟರೂ ಏನಾಗಲ್ಲ, ಇದು ಒಂದು ಮಂತ್ವರೆಗೂ ಬರುತ್ತೆ. ಓಕೆ, ನಾನು ಈ ಫುಲ್ ಅಪ್ಲೈ ಮಾಡಿ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ಓಕೆ, ನಾನು ಇವಾಗ ಫುಲ್ ಅಪ್ಲೈ ಮಾಡಿದ್ದೀನಿ ಹೇರ್ಗೆ. ಈ ಥರ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಕೂದಲು ಉದ್ದ ಬೆಳೆಯುತ್ತೆ, ಮತ್ತು ದಪ್ಪ ಆಗುತ್ತೆ, ಮತ್ತು ಡ್ಯಾಂಡ್ರಫ್ ಇರಲ್ಲ, ಮತ್ತು ಕೂದಲು ಡ್ರೈ ಆಗಲ್ಲ, ಸ್ಮೂತಾಗಿರುತ್ತೆ. ನಾನು ಜಾಸ್ತಿ ತ ಡೈಲಿ ಡೈಲಿ ಬಾಚಲ್ಲ, ಎರಡು ದಿನಕ್ಕೊಂದ್ಸತಿ ಮೂರು ದಿನಕ್ಕೊಂದ್ಸತಿ ಬಾಚೋದ್ರಿಂದ ಈ ಥರ ಮಾಡೋದ್ರಿಂದ ಸಿಕ್ಕಾಗಲ್ಲ. ಹಾಗಾಗಿ ನಾನು ಇದನ್ನು ವೀಕಲ್ಲಿ ಒನ್ ಟೈಮ್ ಇದನ್ನು ಯೂಸ್ ಮಾಡ್ಬೋದು. ಇನ್ನು ಏನಪ್ಪ ಅಂತಂದರೆ ಅದೇ ಹೇಳಿದ್ನಲ್ಲ ಆಯಿಲ್ನ, ಈ ಆಯಿಲ್ನ ನೀವು ಆಯಿಲ್ನ ನಾವು ಮಾಡಿ ಇಟ್ಕೋಬೋದು. ಒನ್ ಮಂತ್ವರೆಗೂ ಇಟ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಇದನ್ನು ಡೈಲಿ ಅಪ್ಲೈ ಮಾಡೋದ್ರಿಂದನೂ ಏನೂ ಆಗಲ್ಲ. ನಾವು ಡೈಲಿ ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡಿದ್ರೂ ಪರವಾಗಿಲ್ಲ. ಓಕೆ, ನಂದು ಲಾಂಗ್ ಹೇರ್ ಇತ್ತು, ಯಾಕೆ ಕಟ್ ಮಾಡಿಸಿದೆ ಅಂತಂದರೆ ನನ್ನ ಮಗು ಇರೋದ್ರಿಂದ ಮಗು ಇರೋದ್ರಿಂದ ನನಗೆ ಜಾಸ್ತಿ hair care ಮಾಡೋಕ್ಕಾಗ್ತಾಯಿರಲಿಲ್ಲ, ಡೈಲಿ ಬಾಚ್ಕೊಳಕ್ಕಾಗ್ತಾ ಇರಲಿಲ್ಲ. ಮತ್ತು ಇನ್ನೊಂದು ಡೆಲಿವರಿ ಆದಮೇಲೆ ಕೂದಲೆಲ್ಲ ಹೇರ್ ಫಾಲ್ ಆಗುತ್ತೆ, ಜಾಸ್ತಿ ಹೇರ್ ಫಾಲ್ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ನಾನು ಕಟ್ ಮಾಡ್ಸೋಕೆ ಹೋಗಿದ್ದೆ. ಆದರೆ ಅದು ಎಷ್ಟು ಡ್ಯಾಮೇಜ್ ಇದೆಯೋ ಅಷ್ಟು ತೆಗಿಸ್ರಿ ಅಂತ ಅಲ್ಲಿ ಹೇಳಿದ್ರು ಪಾರ್ಲರಲ್ಲಿ. ಅದಕ್ಕೆ ಎಲ್ಲನೂ ಕಟ್ ಮಾಡಿಸ್ಬಿಟ್ಟೆ. ಆಮೇಲೆ ಕಟ್ ಮಾಡಿಸಿದ ಮೇಲೆ ಅನ್ನಿಸ್ತು, ಯಾಕೆ ಕಟ್ ಮಾಡಿಸಿದೆ, ಲಾಂಗ್ ಹೇರ್ ಚೆನ್ನಾಗಿತ್ತು ಅಂತ ಹೇಳಿ. ಆದರೆ ಪರವಾಗಿಲ್ಲ, ಇವಾಗ ನಾನು ನನ್ನ hair care ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ನಾನು ಕೂದಲು ಬೇಗ ಬೇಗನೆ ಬೆಳೀತಾ ಇದೆ. ಇದನ್ನು ಯಾರಾದರೂ ಯೂಸ್ ಮಾಡಿ ಯೂಸ್ ಮಾಡಿ ನಿಮ್ಗೇನಾದರೂ ಏನಾದರೂ ಓಕೆ ಏನಂದರೆ ಏನಂತಾರೆ ಇದಕ್ಕೆ ಯೂಸ್ ಆದರೆ, ನಿಮಗೇನಾದರೂ ಯೂಸ್ ಆದರೆ ನೀವು ಕಮೆಂಟ್ ಮಾಡಿರಿ. ಮತ್ತು ಮೇ ಕಮೆಂಟ್ ಮಾಡಿರಿ. ನಿಮಗೆ ಯಾರಿಗೆ ಗೊತ್ತಿರಲ್ವೋ ಅವ್ರಿಗೆ, ಯಾರಿಗೆ ಜಾಸ್ತಿ ಹೇರ್ ಫಾಲ್ ಆಗ್ತಾ ಇರ್ತೈತೋ ಅವರಿಗೆಲ್ಲ ಸೆಂಡ್ ಮಾಡಿರಿ, ಈ ವಿಡಿಯೋನ ಸೆಂಡ್ ಮಾಡಿರಿ ಅವ್ರಿಗೆ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡ್ರಿ. ಇದು ಹೇರ್ ವಾಶ್ ಮಾಡಿ ಯಾವ ಥರ ಹೇರ್ ಕಾಣುತ್ತೆ ಅಂತ ಹೇಳಿ ಎಂಡಲ್ಲಿ ವೀಡಿಯೋ ಹಾಕ್ತೀನಿ. ಮತ್ತು ಇದನ್ನು ನಾವು ಅಪ್ಲೈ ಮಾಡಿ ಆದಮೇಲೆ ಯಾವಾಗ ಹೇರ್ ವಾಶ್ ಮಾಡ್ಬೋದು ಅಂತಂದರೆ, ಮಾಡಬೇಕು ಅಂತಂದರೆ ಒನ್ ಅವರ್ ಅಥವಾ ಟೂ ಅವರ್ ಈ ಥರ ಫುಲ್ ಡ್ರೈ ಆಗಬೇಕು. ನಾನು ಈ ಥರ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಬಿಸಿಲಿಗೆ ಹೋಗಿ ಫುಲ್ ಎಲ್ಲ ಒಣಗಿಸ್ತೀನಿ. ಒಣಗಿಸಾದಮೇಲೆ ಫುಲ್ ಡ್ರೈ ಆದಮೇಲೆ ಒನ್ ಅವರ್ ಅಥವಾ ಟೂ ಅವರ್ ಬಿಟ್ಟು ನಾವು, ಇಲ್ಲಾಂದರೆ ನೈಟ್ ಟೈಮಲ್ಲಿ ನಾವು ಹಚ್ಬಿಟ್ಟು ಬೆಳಗ್ಗೆ ಟೈಮ್ ನಾವು ಹೇರ್ ವಾಶ್ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಒನ್ ಅವರ್ ಟೂ ಅವರ್ ಮಾಡಿದ್ರೂ ಏನು ಪ್ರಾಬ್ಲಮ್ ಇಲ್ಲ. ಫೈನಲಿ ಇವಾಗ ಹೇರ್ ಫುಲ್ ವಾಶ್ ಆಗಿ ಡ್ರೈ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ಸ್ಮೂತಾಗಿ ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಇದನ್ನು ಯಾರಾದರೂ ಟ್ರೈ ಮಾಡಿದ್ರೆ ನಿಮಗೇನಾದರೂ ಯೂಸ್ ಆದರೆ ಈ ವಿಡಿಯೋಗೆ ಕಮೆಂಟ್ ಮಾಡಿ ಹೇಳಿ ಯೂಸ್ ಆಗಿದೆ ಅಂತ ಹೇಳಿ. ನಾವು ನಮ್ಮ ಮನೇಲಿ ನಮ್ಮ ಅತ್ತೆ ನಾವು ಎಲ್ಲ ಇದೇ ಥರನೇ ಮಾಡ್ಕೊಳ್ಳೋದು. ಈ ಥರ ಮಾಡೋದ್ರಿಂದನೇ ನನ್ನ ಹೇರ್ಸು ಸ್ವಲ್ಪ ಲಾಂಗಾಗಿ ಮತ್ತು ಸ್ಟ್ರಾಂಗಾಗಿ ಇರೋದಕ್ಕೆ ಈ ಟ್ರಿಕ್ಕೇನೆ ಕಾರಣ. ಓಕೆ, ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.